ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಹಾಗೆ ಈ ಆಳ್ವೆ ಬೀಜದ್ದು ನಾನು ಒಂದು ರೆಸಿಪಿನ ಹೇಳ್ತಾ ಇದ್ದೀನಿ. ಮೈಕೈ ನೋವು, ಸೊಂಟ ನೋವಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಅದು ಹೇಗಪ್ಪ ಅಂತಂದರೆ, ಈ ಆಳ್ವೆ ಬೀಜದಲ್ಲಿ ಆ್ಯಂಟಿ ಆಕ್ಸಿಡೆಂಟು ಮತ್ತು ವಿಟಮಿನ್ ಸಿ, ಎ ಎಲ್ಲ ಆರೋಗ್ಯಕ್ಕೂ ಬೇಕಾದಂಥ ವಿಟಮಿನ್ಸ್ ಇದೆ. ಹಾಗೆ ಮೈಕೈ ನೋವಿಗೆ, ಸೊಂಟ ನೋವಿಗೆ ಅಂತೂ ಇದು ತುಂಬ ಒಳ್ಳೆಯದು. ಇದು ಆಳ್ವೆ ಪಾಯಸನ ನಮ್ಮ ಸೈಡಲ್ಲೆಲ್ಲ ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಈ ಆಳ್ವೆ ಪಾಯಸನ ಹೇಗೆಲ್ಲ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಆಳ್ವೆ ಬೀಜ ಇದ್ದರೆ ಇದು ಒಂದೇನ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಅಂಟು ಬರುತ್ತೆ, ಅದ್ರ ಜೊತೆಗೆ ಇದನ್ನು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಆಳ್ವೆ ಬೀಜನ ಒಂದೆರಡು ಸ್ಪೂನಷ್ಟು ನೆನೆಸಿಟ್ಕೋಬೇಕು. ಒಂದು ರಾತ್ರಿ ಅಂದರೆ ನೈಟು ನೆನೆಸಿಟ್ಕೊಂಡ್ರೆ ಎರಡು ಸ್ಪೂನಷ್ಟು ಆಳ್ವೆ ಬೀಜ, ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡ್ರೆ ಬೆಳಗ್ಗೆ ಅಷ್ಟೊತ್ತಲ್ಲಿ ನೆಂದಿರುತ್ತೆ. ಒಂದು ಎಂಟು ಅವರ್ ಆದರೂ ನೆನೆಸಿಟ್ಕೋಬೇಕು. ಇವಾಗ ಎಂಟು ಅವರ್ ನೆನೆಸಿಟ್ಟಿದ್ದೀನಿ. ಆಳ್ವೆ ಪಾಯಸನ ನೀವು ಖಾಲಿ ಹೊಟ್ಟೆಲೇ ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕು. ಹಾಗೆ ಈ ಆಳ್ವೆ ಪಾಯಸ ನೆನೆ ಇಟ್ಟಿರೋದು ಈ ರೀತಿ ಆಗಿರುತ್ತೆ. ಇದನ್ನ ನೀವು ಬೆಲ್ಲದ ಜ ಬೆಲ್ಲ ಮತ್ತು ಒಂದು ಸ್ವಲ್ಪ ಅಂಟು ತೊಗೊಂಡಿರ್ತೀವಲ್ಲ, ಅಂಟನ್ನ ಸಣ್ಣಗೆ ಜಜ್ಕೊಂಡ್ಬಿಟ್ಟು ಹಾಕೋಬೇಕು. ಅಂಟಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬರೀ ಬೆಲ್ಲದ್ರಲ್ಲೇ ಮಾಡ್ಕೋಬೋದು. ಈಗ ಒಂದು ಪಾತ್ರೆ ಇಟ್ಕೊಂಡು, ಈಗ ಆ ಪಾತ್ರೆ ಕಾಯ್ದಾದ್ಮೇಲೆ ನೆನೆಸಿಟ್ಟಿರ್ತೀವಲ್ಲ ಆಳ್ವೆನ, ಆ ಆಳ್ವೆನ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಕುದಿನ ಕುದಿಸ್ಕೊಂಡು ಈಗ ಕೈ ಆಡಿಸ್ಕೋಬೇಕು ಅದನ್ನು. ಮತ್ತು ಅದಕ್ಕೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ರಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡಾದ್ಮೇಲೆ ಕುದಿಯೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಆಳ್ವೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದ್ದಾದಮೇಲೆ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದು ಕುದಿ ಕುದಿಬೇಕು. ಕುದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಅಂಟನ್ನು ಏನು ಜಜ್ಜಿಟ್ಟಿರ್ತೀವಲ್ಲ, ಆ ಅಂಟನ್ನ ಕೂಡ ಹಾಕೋಬೇಕು. ಇದು ಸೊಂಟಕ್ಕೆ, ಸೊಂಟ ನೋವಿಗೆ, ಮೈಕೈ ನೋವಿಗೆ ಮತ್ತು ಹೃದ್ ಹೃದಯ ಸಂಬಂಧಂಥ ಕಾಯಿಲೆಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು ಇದು. ಮತ್ತು ಆಯುರ್ವೇದಿಕಲ್ಲಿ ಇದನ್ನು ತುಂಬ ಆರೋಗ್ಯಕ್ಕೆ ಯೂಸ್ ಮಾಡ್ತಾರೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರೋದು. ನಾನು ಬಾಣಂತನದಲ್ಲಿ ಇರಬೇಕಾದ್ರೆ ನಮ್ಮಮ್ಮ, ನಮ್ಮ ಅಜ್ಜಿ ಎಲ್ಲ ಬರೀ ಇದನ್ನೇ ಕೊಡೋದು ಸೊಂಟ ನೋವು ಅಂತಂದರೆ. ಈ ಆಳ್ವೆ ಗಂಜಿ ಚೆನ್ನಾಗಿ ಕುದಿಬೇಕು. ಈಗ ನಾವು ಅದನ್ನ ನೀರು ಹಾಕಿರ್ತೀವಲ್ಲ, ಅದರ ಅರ್ಧದಷ್ಟು ಆಗಿರಬೇಕು. ಇವಾಗ ಚೆನ್ನಾಗಿ ಕುದ್ದಿದೆ. ಕುದ್ದಾದಮೇಲೆ ಅದನ್ನ ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು, ಇಲ್ಲ ಒಂದು ಬೌಲಿಗಾದರೂ ಹಾಕ್ಕೊಳ್ರಿ. ಯಾವ್ದು ಅನುಕೂಲ ಆಗುತ್ತೋ ಆ ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ನೀವು ಕುಡಿಬೋದು. ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಒಂದು ತುಪ್ಪ ಇದ್ದರೆ ತುಪ್ಪನೂ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೆ ಬರೀ ಹಾಗೆ ಕುಡಿದ್ರೂ ಕೂಡ ಟೇಸ್ಟ್ ಇರುತ್ತೆ. ಬೆಲ್ಲ ಹಾಕಿರ್ತೀವಲ್ಲ, ಸಿಹಿನೇ ಇರುತ್ತೆ, ಅದೇನು ಕಹಿ ಇರಲ್ಲ, ಕುಡಿಬೋದು. ಈಗ ನಾನು ತುಪ್ಪ ಹಾಕಿದ್ದೀನಿ. ಹಾಗೆ ಹಾಲನ್ನು ಕೂಡ ಹಾಕ್ಕೋಬೋದು. ಇದು ಎರಡನ್ನೂ ಹಾಕ್ಕೊಂಡ್ರೆ ಇನ್ನೂ ಹೆಚ್ಚಾಗಿ ವಿಟಮಿನ್ಸ್ ಸಿಗುತ್ತೆ ನಮ್ಮ ದೇಹಕ್ಕೆ. ಹಂಗಾಗಿ ಅಷ್ಟೇ ತುಪ್ಪದಲ್ಲಿನೂ ಸ್ಕಿನ್ನಿಗೆ ಒಳ್ಳೆಯದು ತುಪ್ಪ. ಹಾಗೆ ನಾನು ತುಪ್ಪ ಮತ್ತು ಹಾಲು ಹಾಕ್ಕೊಂಡು ಕುಡಿತೀನಿ, ಇದರಲ್ಲಿ ಚೆನ್ನಾಗಿರುತ್ತೆ. ನಿಮಗೆ ಅನುಕೂಲ ಯಾವುದಿರುತ್ತೋ ಅದನ್ನ ಹಾಕ್ಕೊಂಡ್ಬಿಟ್ಟು ನೀವು ಕುಡಿಬೋದು, ಇಲ್ಲ ಹಾಗೇನೂ ಕುಡಿಬೋದು. ಹಾಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ. ಹಾಗೆ ನನ್ನ ಈ ರೆಸಿಪಿನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.